ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳಿನ ವೃಶ್ಚಿಕ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ನೋಡಿ, ಶನಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಗುರು ವಕ್ರೆಯಾಗಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ರಾಹು ಕೇತು ಕುಂಭ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಜನವರಿ ಹದಿನಾಲ್ಕನೇ ತಾರೀಕು ಧನಸ್ಸು ರಾಶಿಯನ್ನು ಬಿಟ್ಟು ಅವರು ಮಕರಕ್ಕೆ ಹೋಗಿ ಮಕರಕ್ಕೆ ಪ್ರವೇಶವನ್ನು ಮಾಡ್ಕೊಳ್ತಾರೆ. ಇನ್ನು ಕುಜ ಈ ಜನವರಿ ಹದಿನಾರನೇ ತಾರೀಕು ಅವರು ಕೂಡ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇನ್ನು ಶುಕ್ರನು ಕೂಡ ಜನವರಿ ಹದಿಮೂರನೇ ತಾರೀಕಿನೇ ಅವರು ಕೂಡ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇನ್ನು ಬುಧ ಅವರು ಕೂಡ ಜನವರಿ ಹದಿನೇಳನೇ ತಾರೀಕು ಅವರು ಕೂಡ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಈ ಗ್ರಹ ಸಂಚಾರದಿಂದ ಈ ವೃಶ್ಚಿಕ ರಾಶಿಯವರಿಗೆ ಮುಖ್ಯವಾಗಿ ತಿಂಗಳಿನ ಪ್ರಾರಂಭದ ದಿನಗಳೇನಿದೆ, ಮೊದಲ ಹದಿನೈದು ದಿನಗಳು ಅಂದ್ರೆ ಜನವರಿ ಒಂದನೇ ತಾರೀಕಿನಿಂದ ಜನವರಿ ಹದಿನೈದನೇ ತಾರೀಕಿನ ತನಕನೂ ಕೂಡ ಸ್ವಲ್ಪ ಕಿರಿಕಿರಿ ಅಂತ ಜಾಸ್ತಿ ಇರುತ್ತೆ. ಯಾವ ವಿಚಾರದಲ್ಲಿ ಕಿರಿಕಿರಿ ಅಂದ್ರೆ ಕೌಟುಂಬಿಕ ವಿಚಾರದಲ್ಲಿ ಕಿರಿಕಿರಿ, ಉದ್ಯೋಗದ ವಿಚಾರದಲ್ಲಿ ಕಿರಿಕಿರಿ, ಕುಟುಂಬದಲ್ಲಿ ಅನಾವಶ್ಯಕವಾಗಿ ಆ ಗೊತ್ತಿಲ್ಲ ಸುಮ್ ಸುಮ್ನೆ ಜಗಳಗಳು ಆಗ್ತಕ್ಕಂಥದ್ದು. ಆಮೇಲೆ ನಿಮ್ಮ ಮಾತು ಹಿಡಿತ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಈ ಸಮಯದಲ್ಲಿ. ಸಡನ್ ಆಗಿ ರ್ಯಾಶ್ ಆಗಿ ಏನಾದ್ರು ಅಂದ್ಬಿಡ್ತೀರಾ, ಅಲ್ಲಿ ಸ್ವಲ್ಪ ಮತ್ತೆ ತೊಂದರೆಗಳಾಗ್ತಕ್ಕಂಥದ್ದು, ಖರ್ಚುಗಳು ಜಾಸ್ತಿ, ವಿಪರೀತ ಖರ್ಚುಗಳು ಆಗ್ತಾನೆ ಇರುತ್ತೆ. ಏನಕ್ಕೆ ಆಗ್ತಾ ಇದೆ ಅಂತಾನೆ ಗೊತ್ತಾಗೋದಿಲ್ಲ, ಖರ್ಚು ಆಗ್ತಾನೆ ಇರುತ್ತೆ. ಆಮೇಲೆ ಸ್ವಲ್ಪ ಎಕ್ಸೆಸ್ ಆಫ್ ಹೀಟ್ ಹೀಟ್ ಆಗೋದು, ಅಲ್ಲಿನ ನೋವು ಬರ್ತಕ್ಕಂಥದ್ದು, ಹಾಗೇನೆ ಸ್ಟಮಕ್ ಗ್ಯಾಸ್ಟ್ರಿಕ್ ರಿಲೇಟೆಡ್ ಇಶ್ಯೂಸು, ಈ ತರ ಸ್ವಲ್ಪ ಸಿಚುಯೇಷನ್, ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು, ಭಯ, ಈ ತರ ಜಾಸ್ತಿ ನೀವು ನೀವು ನೋಡ್ಬೇಕಾಗಿರೋ ಪರಿಸ್ಥಿತಿ ಜನವರಿ ಒಂದನೇ ತಾರೀಕಿನಿಂದ ಜನವರಿ ಹದಿನೈದನೇ ತಾರೀಕಿನ ತನಕ ಈ ತರ ಸಿಚುಯೇಷನ್ ಇರುತ್ತೆ. ಯಾವಾಗ ಸೂರ್ಯ ಮೂರನೇ ಮನೆಗೆ ಪ್ರವೇಶ ಮಾಡ್ತಾರೋ, ಕುಜನು ಕೂಡ ತೃತೀಯ ಸ್ಥಾನಕ್ಕೆ ಪ್ರವೇಶ ಮಾಡ್ತಾರೋ, ಎಕ್ಸಾಲ್ಟೆಡ್ ಪೊಸಿಷನ್ ಆಗುತ್ತೆ ಕುಜ ಉಚ್ಚ ಸ್ಥಾನ ಮಕರ ರಾಶಿಗೆ. ಸೊ ಆಮೇಲೆ ಶುಕ್ರನು ಕೂಡ ಪ್ರವೇಶ, ಬುಧನು ಕೂಡ ಪ್ರವೇಶ. ಸೊ ತೃತೀಯ ಸ್ಥಾನಕ್ಕೆ ಮೂರು ನಾಲ್ಕು ಗ್ರಹಗಳು ಬರ್ತಾ ಇರೋದ್ರಿಂದ ಈ ಮೊದಲ ಹದಿನೈದು ದಿನಗಳು ನೀವೇನ್ ಫೇಸ್ ಮಾಡಿರ್ತೀರಾ, ರ್ಯಾಶ್ ಆಗಿ ಮಾತನಾಡೋದು, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಈ ಆರ್ಥಿಕ ವಿಚಾರದಲ್ಲಿ ತೊಂದರೆಗಳು, ಮನೆ ಮನೆಯಲ್ಲಿ ಕೌಟುಂಬಿಕ ವಿಚಾರದಲ್ಲಿ ತೊಂದರೆಗಳು, ಏನೋ ತಿಳಿಯದ ಭಯ, ಈ ತರ ಎಲ್ಲ ನೀವು ಏನ್ ಫೇಸ್ ಮಾಡ್ತಾ ಇರ್ತೀರಾ, ಉದ್ಯೋಗದ ವಿಚಾರದಲ್ಲಿ ಕೂಡ ತೊಂದರೆಗಳು, ಇದೆಲ್ಲ ನೀವು ಏನ್ ಫೇಸ್ ಮಾಡ್ತಾ ಇರ್ತೀರಾ ಅದೆಲ್ಲನೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಜನವರಿ ಹದಿನೈದನೇ ತಾರೀಕಿನಿಂದ. ಮತ್ತೆ ಧೈರ್ಯ, ಸ್ಥೈರ್ಯ, ಸಂಘದಲ್ಲಿ ಅಂದ್ರೆ ಪಬ್ಲಿಕ್ ಅಲ್ಲಿ, ಪಬ್ಲಿಕ್ ಸೆಕ್ಟರ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಅಥವಾ ಪಬ್ಲಿಕ್ ಅಲ್ಲಿ ಸಮಾಜದಲ್ಲಿ ಒಂದು ನಿಮಗಂತ ಒಂದು ಹೆಸರು ಬರ್ತಕ್ಕಂಥದ್ದು. ಆಮೇಲೆ ಉದ್ಯೋಗದಲ್ಲಿ ಆ ಮತ್ತೆ ಏನಾದ್ರು ಸಮ್ ಪಾಸಿಟಿವ್ ಚೇಂಜಸ್, ಸಡನ್ ಆಗಿ ಏನಾದ್ರು ನಿಮಗೆ ಪಾಸಿಟಿವ್ ಚೇಂಜಸ್ ನ ನೀವು ನೋಡೋದಕ್ಕೆ ಚಾನ್ಸಸ್ ಸಿಗ್ತಾ ಹೋಗುತ್ತೆ. ಆದ್ರೆ ಇಲ್ಲಿ ಸೋದರರ ಜೊತೆ ಮಾತ್ರ ಸ್ವಲ್ಪ ಭಿನ್ನಾಭಿಪ್ರಾಯ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸೋದರ ಸೋದರಿಯರ ಜೊತೆ ಸ್ವಲ್ಪ ಏನಾದ್ರೂ ಭಿನ್ನಾಭಿಪ್ರಾಯ ಮಾಡ್ಕೊಳ್ತಕ್ಕಂತಹ ಒಂದು ಸಾಧ್ಯತೆಗಳು ಇರೋದ್ರಿಂದ ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ಸ್ವಲ್ಪ ರ್ಯಾಶ್ ಆಗಿ ಹೋಗ್ತೀರಾ, ಅಂದ್ರೆ ನುಗ್ಗಿ ಮುನ್ನುಗ್ಗಿ ಹೋಗ್ತಕ್ಕಂಥದ್ದು, ಆ ತರ ಸಿಚುಯೇಷನ್, ಆ ತರ ಒಂದು ಪರಿಸ್ಥಿತಿಗಳು ಬರ್ತಾ ಹೋಗುತ್ತೆ. ಬಟ್ ಚೆನ್ನಾಗಿರುತ್ತೆ. ಜನವರಿ ಹದಿನೈದನೇ ತಾರೀಕಿನ ನಂತರ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಗನೆ ಕೆಲಸಗಳಾಗ್ಬೇಕು, ಬೇಗ ಚಕಚಕ ಮಾಡ್ಬಿಡ್ಬೇಕು, ಫಾಸ್ಟ್ ಆಗಿ ಮಾಡ್ಬಿಡ್ಬೇಕು, ಈ ತರ ಎಲ್ಲ ಇರುತ್ತೆ. ಇರ್ತಕ್ಕಂತಹ ನೆಗೆಟಿವಿಟಿ ಎಲ್ಲ ಹೋಗ್ಬಿಡುತ್ತೆ. ಜನವರಿ ಹದಿನೈದು ಸಂಕ್ರಾಂತಿ ನಂತರ ಸಾಕಷ್ಟು ಬದಲಾವಣೆಗಳನ್ನ ನೀವು ನೋಡ್ತೀರಾ ಉದ್ಯೋಗದ ವಿಚಾರದಲ್ಲಿ, ಆಮೇಲೆ ಆ ಕೌಟುಂಬಿಕ ವಿಚಾರದಲ್ಲಿ ಇರ್ತಕ್ಕಂತಹ ತೊಂದರೆಗಳು ಕಡಿಮೆ ಆಗ್ತಕ್ಕಂಥದ್ದು. ಎಸ್ಪೆಷಲಿ ಮಾರ್ಕೆಟಿಂಗ್ ಯಾರೆಲ್ಲ ಮಾಡ್ತಾ ಇದ್ದೀರಾ, ಮತ್ತಾಮೇಲೆ ಟೀಚಿಂಗ್ ಸೆಕ್ಟರ್ ಅಲ್ಲಿ ಯಾರಿದ್ದೀರಾ, science science related scientists, research oriented, doctors, ಹಾಗೇನೆ ಈ ಒಂದು ಪೌರೋಹಿತ್ಯ ಯಾರೆಲ್ಲ ಮಾಡ್ತಾ ಇರ್ತೀರಾ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾರೆಲ್ಲ ಇರ್ತೀರಾ, ಆಮೇಲೆ ಬರವಣಿಗೆ ಯಾರೆಲ್ಲ ಮಾಡ್ತಾ ಇರ್ತೀರಾ, ಆಮೇಲೆ ಕ್ಲರ್ಕುಗಳು, ಇವ್ರಿಗೆಲ್ಲರಿಗೂ ತುಂಬಾನೇ ಚೆನ್ನಾಗಿರುತ್ತೆ ಈ ಪೀರಿಯಡ್. ಟೀಚರ್ಸ್ಗೂ ತುಂಬಾ ಚೆನ್ನಾಗಿರುತ್ತೆ, ಪ್ರೊಫೆಸರ್ಸ್ಗೂ ತುಂಬಾನೇ ಚೆನ್ನಾಗಿರುತ್ತೆ. ಅಂದ್ರೆ ಆಮೇಲೆ ಈ ಸಮಯದಲ್ಲಿ ಜರ್ನೀಸ್ ಜಾಸ್ತಿ ಮಾಡ್ತೀರಾ. ಜನವರಿ ಹದಿನೈದನೇ ತಾರೀಕಿನ ನಂತರ ಜರ್ನಿ, ಪ್ರಯಾಣಗಳನ್ನ ಜಾಸ್ತಿ ಮಾಡುವ ಸಂದರ್ಭಗಳು ನಿಮಗೆ ಒದಗಿ ಬರ್ತಾ ಹೋಗುತ್ತೆ. ಅಂದ್ರೆ ಟೋಟಲಿ ಜನವರಿ ಹದಿನೈದನೇ ತಾರೀಕಿನ ತನಕ ಒಂದು ತರಹದ ಫಲಿತಾಂಶಗಳು. ಕರೆಕ್ಟಾಗಿ ಊಟ ಮಾಡೋಕ್ಕಾಗಲ್ಲ, ಇರಿಟೇಷನ್ನು, ಸಡನ್ ಆಗಿ ಏನಾದ್ರು ಅಂದ್ಬಿಡ್ತೀರಾ, ಕೌಟುಂಬಿಕ ವಿಚಾರದಲ್ಲಿ ಏನೋ ಒಂಥರ ತಿಳಿಯದ ನೋವುಂಟಾಗ್ತಕ್ಕಂಥದ್ದು, ಈ ತರ ಒತ್ತಡಗಳು ಎಲ್ಲ ಇರ್ತದೆ. ಆದ್ರೆ ಜನವರಿ ಹದಿನೈದನೇ ತಾರೀಕಿನ ನಂತರ, ಸಂಕ್ರಾಂತಿ ನಂತರ ಮತ್ತೆ ಸ್ವಲ್ಪ ಅದು ಆ ಆತ್ಮವಿಶ್ವಾಸ ಮತ್ತೆ ಹುಟ್ಟಿ ಬರ್ತಕ್ಕಂಥದ್ದು, ಧೈರ್ಯ, ಸ್ಥೈರ್ಯ, ಪ್ರತಿ ಕೆಲಸದಲ್ಲೂ ಕೂಡ ನಿಮ್ಗೆ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮನ್ನ ಗುರುತು, ನಿಮಗೆ ಒಂದು ರೆಕಗ್ನೈಸೇಷನ್, ನಿಮ್ಗೊಂದು ಹೆಸರು ಬರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಸಾಕಷ್ಟು ಉತ್ತಮವಾದ ಬೆಳವಣಿಗೆಗಳನ್ನ ನೀವು ನೋಡ್ತಾ ಹೋಗ್ತೀರಾ. ಈ ತರ ಉತ್ತಮವಾಗಿರ್ತಕ್ಕಂತಹ ಸಿಚುಯೇಷನ್ ಈ ವೃಶ್ಚಿಕ ರಾಶಿಯವರಿಗೆ ಬರ್ತಾ ಇರುತ್ತೆ. ಆದ್ರೆ ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾರೆ, ಸ್ವಲ್ಪ ಬಿಸ್ನೆಸ್ ವಿಚಾರದಲ್ಲಿ ಆ ಏನ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತಿದ್ದೀರಾ, ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಮಾಡಿ ಆ ಹಣ ಬರ್ದೇ ತೊಂದರೆ ಪಡ್ತಾ ಇರ್ತೀರಾ, ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಪಂಚಮ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಆ ಸುಮ್ನೆ ಯಾವ್ದೋ ಒಂದು ಮೆಸೇಜ್ ಒತ್ತಿದ ತಕ್ಷಣ ದುಡ್ಡು ಹೋಗ್ಬಿಡುತ್ತೆ, ಆ ತರನು ಕೂಡ ಇರುತ್ತೆ. ಮತ್ತಾಮೇಲೆ ಆ ಅನಾವಶ್ಯಕವಾಗಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟೆ, ಅಲ್ಲೋಗಿ ನಾನು ಬಂಡವಾಳ ಹಾಕ್ಬಿಟ್ನಪ್ಪ, ಬರ್ತಾನೆ ಇಲ್ಲ, ಅದು ಅಮೌಂಟು ಸ್ಟ್ರಕ್ ಆಗ್ಬಿಟ್ಟಿದೆ, ಈ ತರ ಸಿಚುಯೇಷನ್ನು, ಟೆನ್ಷನ್ಸು. ಮತ್ತಾಮೇಲೆ ಅಷ್ಟಮ ಸ್ಥಾನದಲ್ಲಿ ಬೇರೆ ಗುರು ವಕ್ರಿ, ಗ್ಯಾಸ್ಟ್ರಿಕ್ ರಿಲೇಟೆಡ್, ಆಮೇಲೆ ಏನೋ ತಿಳಿಯದ ಭಯ, ಈ ತರ ಸಿಚುಯೇಷನ್ನು. ಏನಪ್ಪಾ ಹಿಂಗಾಗ್ತಿದೆಯಲ್ಲ, ಏನ್ ಅಂದ್ಕೊಂಡ್ರು ಆಗ್ತಾ ಇಲ್ವಲ್ಲ, ಹಣಕಾಸಿನ ವಿಚಾರದಲ್ಲಿ ಪ್ರಗತಿನೇ ನೋಡಕ್ ಆಗ್ತಿಲ್ವಲ್ಲ, ಈ ತರ ಭಾವನೆ ನಿಮ್ಮಲ್ಲಿ ಬರ್ತಾ ಇರುತ್ತೆ. ಸ್ವಲ್ಪ ಜನವರಿ ಹದಿನೈದನೇ ತಾರೀಕಿನ ನಂತರ ಪರಿಸ್ಥಿತಿಗಳು ನಿಮ್ಮ ನಿಮ್ಮ ಕಡೆನೆ ತಿರುಗ್ತಾ ಹೋಗುತ್ತೆ, ನೀವು ಅಂದ್ಕೊಂಡಂಗೆನೆ ಸ್ವಲ್ಪ ಆಗ್ತಾ ಹೋಗುತ್ತೆ ಅಂತಾನೆ ಹೇಳಬಹುದು. ಇದು ಗೋಚಾರದಲ್ಲಿರ್ತಕ್ಕಂತಹ ರಾಶಿ ಫಲಿತಾಂಶಗಳು ಮಾತ್ರ. ನೋಡಿ ವೀಕ್ಷಕರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ನಾನು ರಾಶಿ ಫಲಿತಾಂಶಗಳು ಅಂದ್ರೆ ಈ ಕೇವಲ ಸಾಮೂಹಿಕವಾಗಿ ಅಂದ್ರೆ ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಈ ರಾಶಿಯವರಿಗೆ ಈ ತರ ಇರುತ್ತೆ ಅಂತಕ್ಕಂತಹ ವಿಚಾರವನ್ನು ತಿಳಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಯಾರ ಜನ್ಮ ಜಾತಕವನ್ನು ಕೂಡ ನಾನು ವಿಶ್ಲೇಷಣೆ ಮಾಡ್ತಾ ಇಲ್ಲ. ಗೋಚಾರದಲ್ಲಿ ಈ ತರ ಇದೆ, ಈ ತರ ಸಿಚುಯೇಷನ್ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ರಾಶಿ ಅಂದ್ರೆ ಮನಸ್ಸು, ಲಗ್ನ ಅಂದ್ರೆ ಟೋಟಲ್ ಬಾಡಿ, ಶರೀರ ಫುಲ್ಲು, ಅದನ್ನೇ ನಾವು ಆ ಜಾತಕ ಅಂತ ನಾವು ಕರಿತೀವಿ. ಸೊ ರಾಶಿ ಫಲಿತಾಂಶಗಳು ಅನ್ನೋದು ಕೇವಲ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ತಗೋಬೇಕು. ಮಿಕ್ಕಿದ್ದೆಲ್ಲ ಜನ್ಮ ಜಾತಕ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ದಶಾಭುಕ್ತಿ ಏನಾದ್ರೂ ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಯಾವ್ದೋ ಒಂದು ದಶಾಭುಕ್ತಿ ನಡೀತಾ ಇರುತ್ತೆ. ನಾವು ಜ್ಯೋತಿಷ್ಯ ಹತ್ರ ಹೋದ್ರುನು ಅಥವಾ ಬೇರೆ ಎಲ್ಲಾದ್ರೂ ಪೂಜೆ ಮಾಡಿಸಿದ್ರು ಅಥವಾ ಬೇರೆ ಕ ಕೆಲಸದ ವಿಚಾರದಲ್ಲಿ ತಗೊಳ್ಳಿ, ಹಣಕಾಸಿನ ವಿಚಾರದಲ್ಲಿ ತಗೊಳ್ಳಿ, ಆ ಜ ಆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ ಆ ಪೂಜೆ ಮಾಡ್ಸಿದ್ನಪ್ಪ, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಬಿಟ್ಟೆ, ಏನು ಉಪಯೋಗನೇ ಇಲ್ಲ ಅಂತ ಅಂತೀವಿ. ಸೊ ನೋಡಿ, ಆ ದಶಾಭುಕ್ತಿಗೆ ತಕ್ಕಂತೆ ನಾವೇ ಸ್ವತಃ ಪರಿಹಾರಗಳನ್ನ ಮಾಡ್ಕೊಳ್ತಾ ಹೋದ್ರೆ, ಆ ದಶಾಭುಕ್ತಿ ಬರುವ ಮೊದಲೇ ನಾವೇ ಸ್ವತಃ ಆ ಪರಿಹಾರಗಳನ್ನ ಪ್ರಾರಂಭ ಮಾಡ್ಕೊಳ್ತಾ ಹೋದ್ರೆ ಆಗ ಇರ್ತಕ್ಕಂತಹ ಡಿಫ್ರೆನ್ಸ್ ನೀವು ನೋಡಿ ಗೊತ್ತಾಗ್ತಾ ಹೋಗುತ್ತೆ. ಸೊ ದಶಾಭುಕ್ತಿ ಪೂರ್ತಿಯಾಗಿ ಕೆಟ್ಟಿದೆ, ಚೆನ್ನಾಗಿಲ್ಲ, ತುಂಬಾನೇ ನೆಗೆಟಿವಿಟಿ ಕಾಡ್ತಾ ಇದೆ, ಮನೆ ಮನೆಯಲ್ಲೂ ಸಮಸ್ಯೆಗಳು, ಹೊರಗಡೆ ಆದ್ರೂ ಸಮಸ್ಯೆಗಳು, ಉದ್ಯೋಗ ಸಿಗ್ತಾ ಇಲ್ಲ, ಇದೆಲ್ಲನೂ ಕೂಡ ದಶಾಭುಕ್ತಿಗಳು ಚೆನ್ನಾಗಿಲ್ಲ ಅಂದಾಗ ಆ ದಶಾಭುಕ್ತಿಗೆ ತಕ್ಕಂತೆ ನಾವೇ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಉತ್ತಮವಾಗಿರ್ತಕ್ಕಂತಹ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಸುಮ್ಮನೆ ಪ್ರತಿ ವಿಚಾರದಲ್ಲೂ ಕೂಡ ನೀವು ತುಂಬಾನೇ ಏನಪ್ಪಾ ಅಂದ್ರೆ ಆ ಉಂಗುರ ಜಂಪ್ಸ್ಟೋನ್ ಹಾಕೊಂತೀನಿ ಅಥವಾ ರುದ್ರಾಕ್ಷಿ ಇವೆಲ್ಲನೂ ಕೂಡ ಆಡಂಬರ ವಸ್ತುಗಳಾಗ್ತವೆ ವಿನಃ ನಮಗೆ ಮನಃಶಾಂತಿ ಸಿಗ್ತಕ್ಕಂಥದ್ದು ಎಲ್ಲಿ, ನಮಗೆ ಸ್ವಲ್ಪ ಪಾಸಿಟಿವ್ ಮೈಂಡ್ ಬರ್ತಕ್ಕಂಥದ್ದು ಯಾವ ವಿಚಾರ ನಾವು ಮಾಡಿದ್ರೆ ಅಂದ್ರೆ ಆ ಜಾತಕಾನುಸಾರವಾಗಿ ನಾವು ಮಂತ್ರಗಳನ್ನ ನಾವೇ ಸ್ವತಃ ಪಠಣೆಗಳನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಇಷ್ಟು ದಿನ, ಇಷ್ಟು ಇಷ್ಟು ವರ್ಷ, ಇಷ್ಟು ಡೈಲಿ ಇಷ್ಟಿಷ್ಟು ಸಾವಿರ ಸಲನೋ ಅಥವಾ ನೂರು ಸಲನೋ ಪಠನೆ ಮಾಡ್ಕೊಳ್ತಾ ಹೋಗ್ಬೇಕು. ನೀವು ನೋಡಿ, ಓಂ ನಮಃ ಶಿವಾಯ ದಿನ ಒಂದ್ ಸಾವಿರ ಸಲ ಹೇಳಿ, ಒಂದ್ ವರ್ಷ ಹೇಳ್ಬಿಡಿ ನೋಡೋಣ, ನಿಮ್ಮ ಜೀವನದಲ್ಲಿ ಎಷ್ಟು ಆ ಮಿರಾಕಲ್ಸ್ನ ನೀವು ನೋಡ್ತೀರಾ, ಅಷ್ಟು ಮಿರಾಕಲ್ಸ್ನ ನೀವು ನೋಡ್ತೀರಾ. ಸೊ ಈ ವೃಶ್ಚಿಕ ರಾಶಿಯವರು ಆ ಈ ಈ ತಿಂಗಳು ಪೂರ್ತಿ ಕೂಡ ಸ್ವಲ್ಪ ಓಂ ನಮಃ ಶಿವಾಯ ಹೇಳ್ಕೊಳ್ಳಿ, ಕಾಲಭೈರವೇಶ್ವರ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳೋದ್ರಿಂದ ಪರಿಸ್ಥಿತಿಗಳಲ್ಲಿ ಮತ್ತಷ್ಟು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ದಯವಿಟ್ಟು ಯಾರು ಲೈಕ್ ಮಾಡ್ತಾ ಇಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸ್ತಾ ಹೋಗಿ. ಆ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಕಾಲ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.